ಫಲ ಸಿಗತ್ತೆ.
ಅಮ್ಮ ನೋಡಿ, ಆ ವರಗಳ ಚೀಲದಲ್ಲಿ ಮಹಾಲಕ್ಷ್ಮಿ ಅಂಶವಾಗಿರೋ ಕವಡೆ, ಗೋಮತಿ ಚಕ್ರ, ಪರಿಹಾರ ಕಲ್ಲು, ವಿನಾಯಕನ ಕಣ್ಣಿನ ಮುತ್ತು ಇಷ್ಟೆಲ್ಲ ಸೇರ್ಕೊಂಡಿದೆ. ಇದನ್ನ ಮಹಾಲಕ್ಷ್ಮಿ ಪೂಜೆಯಲ್ಲಿ ನವಗ್ರಹ ಯಾಗದಲ್ಲಿಟ್ಟು ನಾವು ನಿಮ್ಗೋಸ್ಕರ ತಂದಿದೀವಿ. ಇಷ್ಟು ಮಹಿಮೆ ಇರೋ ವರಗಳ ನಿಧಿಯನ್ನ ನಿಮ್ಮ ಮನೆಯ ಬಾಗಿಲ್ಗೆ ನೇತು ಹಾಕಿದಾಗ ಅನಾವಶ್ಯಕ ಖರ್ಚು, ಕಷ್ಟಗಳೆಲ್ಲ ಹೋಗುತ್ತೆ, ಲಾಭ ದುಪ್ಪಟ್ಟಾಗುತ್ತೆ, ಲಕ್ಷ್ಮಿ ಕಟಾಕ್ಷ ಜಾಸ್ತಿ ಆಗುತ್ತೆ, ಮನೆ ಸುಭಿಕ್ಷವಾಗಿರುತ್ತೆ, ಆದಾಯ ಹೆಚ್ಚುತ್ತೆ, ಜೀವನದಲ್ಲಿ ಸುಖ ಅನುಕೂಲ ಎಲ್ಲ ತಾನಾಗೆ ಹುಡುಕೊಂಡ್ ಬರುತ್ತೆ. ಆ ಮಟ್ಟಿಗೆ ಒಂದು ಅದ್ಭುತವಾದ ಮಹಿಮೆ ಇರೋದಿದು.
ಗುರುಗಳೇ, ನಮ್ ಜೊತೆ ಮಾತಾಡೋದಕ್ಕೆ ಒಬ್ರು ಕಾಲರ್ ಕಾಯ್ತಾ ಇದ್ದಾರೆ, ಯಾರು ಅಂತ ನೋಡೋಣ. ಹಲೋ, ನಮಸ್ಕಾರ, ಹೇಳಿ ನಿಮ್ಮ ಹೆಸರು ಹಾಗೆ ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ತಿರ್ಚೂರಿಂದ ಸುಮತಿ ಮಾತಾಡ್ತಾ ಇದ್ದೀನಿ ಮೇಡಮ್.
ಸುಮತಿ, ಹೇಳಿ ನಿಮ್ಮ ಸಮಸ್ಯೆ ಏನು, ನಿಮ್ಗೆ ಪರಿಹಾರ ಹೇಳೋದಕ್ಕೆ ಗುರುಗಳು ಕಾಯ್ತಾ ಇದ್ದಾರೆ.
ಸ್ವಾಮಿ ನಮಸ್ಕಾರ ಸ್ವಾಮಿ.
ನಮಸ್ಕಾರ ನಮ್ಮ, ಹೇಳಿ.
ಸ್ವಾಮಿ ಏನೂ ಇಲ್ಲ, ನನಗೂ ನನ್ನ ಗಂಡಂಗೂ ಇತ್ತೀಚೆಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಮೊದಲು ಚೆನ್ನಾಗೇ ಇದ್ವಿ, ಈಗ ನಾನು ಅವರು ಬೇರೆನೇ ಇದ್ದೀವಿ. ನಾನು ಅಮ್ಮ ಮನೇಲೇ ಇದ್ದೀವಿ. ಸುಮ್ಮನೆ ವಾಗ್ವಾದ, ಕೆಲ್ಸಕ್ಕೆ ಬಾರ್ದು ಸಮಸ್ಯೆಗಳಿಗೆ ಬರೀ ಜಗಳ. ನಾನು ಮಾಡ್ತಾ ಇರೋ ಪ್ರಯತ್ನ ಯಾವುದೂ ಸರಿ ಹೋಗ್ತಾ ಇಲ್ಲ ಸ್ವಾಮಿ.
ನೀವು ಕೊನೆದಾಗಿ ನಿಮ್ ಗಂಡನಿಂದ ಬೇರೆ ಆಗುವಾಗ ಮನೆ ಏನಾದ್ರೂ ಬದಲಾಯಿಸಿದ್ರಮ್ಮ?
ಹೌದು ಸ್ವಾಮಿ, ಅದಕ್ಕೆ ಸ್ವಲ್ಪ ದಿನದ ಮುಂಚೆನೆ ಮನೆ ಬದಲಾಯಿಸಿದ್ವಿ. ಈ ಮನೆಗೆ ಬಂದಾಗ್ಲಿಂದ ಸಮಸ್ಯೆ ಆಗ್ತಾನೇ ಇದೆ.
ನಿಮ್ ಮನೆ ಬಾಗ್ಲು ಯಾವ ದಿಕ್ಕಲ್ಲಿದ್ಯಮ್ಮ?
ದಕ್ಷಿಣ ದಿಕ್ಕಿನ ಕಡೆ ಇದೆ ಸ್ವಾಮಿ.
ಅಮ್ಮ, ಸಮಸ್ಯೆ ನಿಮ್ಗೂ ನಿಮ್ ಗಂಡಂಗೂ ಅಲ್ಲ ಅಮ್ಮ, ನಿಮ್ ಮನೆ ಸುತ್ತಮುತ್ತ ಮತ್ತೆ ನಿಮ್ ಸುತ್ತಮುತ್ತ ಇರೋರಿಂದನೇ ಈ ಸಮಸ್ಯೆ ಎಲ್ಲ.
ಹಾಗಂತೀರಾ ಸ್ವಾಮಿ? ನಾವು ಒಟ್ಟಾಗಿ ಬಾಳೋದಕ್ಕೆ ಆಗೋದಿಲ್ವಾ?
ಇದಕ್ಕೆ ಒಳ್ಳೆ ಪರಿಹಾರ ಅಂದ್ರೆ ಗಜಮುಖ ದೃಷ್ಟಿ ಕವಚ ತಗೊಂಡು ಅದ್ರಲ್ಲಿರೋ ಈ ಆನೆ ಕಣ್ಣಿನ ರೂಪದಲ್ಲಿರೋಂಥ ಆ ಡಾಲರನ್ನ ಖಂಡಿತವಾಗ್ಲೂ ನೀವು ನಿಮ್ಮ ಗಂಡ ಬಿಡದೆ ಹಾಕೊಂಬನ್ನಿ. ಅದು ಕೆಟ್ಟ ದೃಷ್ಟಿಯನ್ನ ನಾಶ ಮಾಡುತ್ತೆ. ಅಷ್ಟ್ ಮಾತ್ರ ಅಲ್ಲ, ಅದರಲ್ಲಿ ಐದು ಪರಿಹಾರ ಚೀಲಗಳಿದೆ. ಆ ಐದು ಪರಿಹಾರ ಚೀಲಗಳನ್ನು ನಿಮ್ಮ ಮನೆಯನ್ನ ಸುತ್ತಿ, ನಿಮ್ಮ ತಲೆ ಸುತ್ತಿ, ನಿಮ್ಮ ಗಂಡನ ತಲೆಗೆ ಸುತ್ತಿ ನಾಲ್ಕು ಶುಕ್ರವಾರ ಒಂದು ಅಮಾವಾಸ್ಯೆ ತಿಥಿಯಲ್ಲಿ ಬೆಂಕಿಗೆ ಹಾಕಿ ಸುಟ್ಬಿಟ್ರೆ ನಿಮ್ಗೆ ಬರೋ ಅಂತಹ ದೃಷ್ಟಿನೇ ಆಗ್ಲಿ, ಮಾಟ ಮಂತ್ರ, ಎಲ್ಲ ರೀತಿಯ ಕೆಟ್ಟ ಶಕ್ತಿಗಳು, ವಿರುದ್ಧವಾದ ವಿಷಯಗಳು ಎಲ್ಲ ನಾಶ ಆಗ್ಬಿಡುತ್ತೆ. ಆದಷ್ಟು ಬೇಗ ನೀವು ನಿಮ್ಮ ಗಂಡ ಒಂದು ಸುಖವಾದ ಸಂಬಂಧ ಬೆಳೆಸೋ ಮಟ್ಟಕ್ಕೆ ಒಳ್ಳೆ ಪರಿಹಾರ ಕೊಡುತ್ತಮ್ಮ, ಚಿಂತೆ ಮಾಡಬೇಡಿ. ಇದರಿಂದ ಅನಾಗತ್ಯ ವಾಗ್ವಾದ, ಯಾವುದೇ ಜಗಳ ಕದನ ಇದನ್ನೆಲ್ಲ ಕಳೆದು ನಿಮ್ಮ ಸುತ್ತಲೂ ಇರೋ ವಿರುದ್ಧವಾದ ಕೆಟ್ಟ ಶಕ್ತಿಗಳನ್ನೆಲ್ಲ ದೂರ ಮಾಡಿ ನೀವು ನಿಮ್ ಗಂಡನೂ ಆದಷ್ಟು ಬೇಗ ಸೇರಿ ಬದುಕಿ ಒಂದು ಒಳ್ಳೆ ಸುಖವಾದ ಜೀವನವನ್ನ ಅನುಭವಿಸ್ತೀರಾ. ಇದನ್ನ ಮಾಡಿ ನೋಡಿ, ಖಂಡಿತ ಒಳ್ಳೆ ಫಲ ಸಿಗುತ್ತೆ.
ನೀವು ಹೇಳಿದ್ ತುಂಬಾ ಖುಷಿ ಆಯ್ತು ಸ್ವಾಮಿ, ಬಹಳ ಉಪಕಾರ ಆಯ್ತು ನಿಮ್ಮಿಂದ.
ಗುರುಗಳೇ, ಈಗಷ್ಟೇ ಕಾಲರ್ ಹೇಳಿದ್ರು ಗಂಡ ಹೆಂಡತಿ ಮಧ್ಯೆ ಸಮಸ್ಯೆಯಾಗಿ ಬೇರೆ ಆಗಿದೀವಿ ಅಂತ. ಹೀಗೆ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಬರೋದಕ್ಕೂ ದೃಷ್ಟಿ ಕಾರಣ ಆಗತ್ತಾ? ಯಾಕಂದ್ರೆ ನಾನೇ ತುಂಬಾ ಕಡೆ ನೋಡಿದೀನಿ, ತುಂಬಾ ಚೆನ್ನಾಗಿರ್ತಾರೆ, ಸಂತೋಷವಾಗಿರ್ತಾರೆ, ದಿಢೀರಂತ ಜಗಳ ಆಡ್ಕೊಂಡು ಒಂದೇ ಕ್ಷಣದಲ್ಲಿ ಬೇರೆ ಆಗೋಗ್ತಾರೆ. ಇದಕ್ಕೂ ದೃಷ್ಟಿ ಕಾರಣನಾ?
ಖಂಡಿತ ನಮ್ಮ.
ದೃಷ್ಟಿ ಅನ್ನೋದು ನೀವು ಯಾವುದೋ ಕೆಲಸದಲ್ಲಿ ಅಥವಾ ಮನೆಯಲ್ಲಿ ಬೇರೆ ಯಾವುದೋ ಸಮಸ್ಯೆ ಆಗೋದು ಅದನ್ನ ಮಾತ್ರ ಅನ್ಕೊಂಡಿದ್ದೀರಾ. ಹಾಗೇನಿಲ್ಲ. ಗಂಡ ಹೆಂಡತಿ ಸಂಬಂಧ, ಸಹೋದರ ಸಂಬಂಧ, ಅಪ್ಪ ಅಮ್ಮ ಸಂಬಂಧ, ಈ ರೀತಿ ಎಲ್ಲ ಸಂಬಂಧಗಳಲ್ಲೂ ಕೆಲವರ ಉದ್ದೇಶಗಳು, ಅವ್ರ ಬಗ್ಗೆ ಇರುವಂಥ ವಿರುದ್ಧವಾದ ಭಾವನೆಗಳು ಈ ಕಲಿಯುಗದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಈ ಗಜಮುಖ ದೃಷ್ಟಿ ಕವಚ ಇದ್ರೆ ಅಂಥವರ ಮನೆಯಲ್ಲಿ ಯಾವುದೇ ವಿಧವಾದ ಕೆಟ್ಟ ಶಕ್ತಿಗಳು, ದುರ್ದೇವತೆಗಳು ಬರೋದೇ ಇಲ್ಲ. ಎಲ್ಲವನ್ನೂ ನಾಶ ಮಾಡಿ ಅವರ ಮನೆಯಲ್ಲಿ ಸಕಲ ಐಶ್ವರ್ಯಗಳನ್ನು, ಸಕಲ ಒಳ್ಳೆಯದನ್ನು, ಗೆಲುವನ್ನು ತಂದುಕೊಡುವ ಒಂದು ಅದ್ಭುತವಾದ ನಿಧಿಯೇ ಗಜಮುಖ ದೃಷ್ಟಿ ಕವಚ.
ಗಜಮುಖ ದಿಷ್ಟಿ ಕವಚಂ.